ಹಾಯ್, ನಮಸ್ಕಾರ. ನಾನಂತೂ ಖುಷಿಯಾಗಿದ್ದೀನಿ, ನೀವೆಲ್ಲರೂ ಖುಷಿಯಾಗಿದ್ದೀರಾ ಅಂತಾನು ನಾನು ಭಾವಿಸ್ತೀನಿ. ಹಾಗೆಯೇ ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಲಡ್ಡು? ನಾವಿವತ್ತು ಅಯ್ಯಪ್ಪ ಅಯ್ಯೋ, ಇವತ್ತು ನಾವು ಡಾಮಿನೋಸ್ಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ಆಫರ್ಸ್ ಇದೆಯಲ್ಲ, ninety nine combo try ಮಾಡೋಕೆ ಹೋಗ್ತಾ ಇದ್ದೀವಿ. ನೋಡೋಣ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಫಸ್ಟ್ ಟೈಮ್ ಅದೇ ಫಸ್ಟ್ ಟೈಮ್ offer ಬಿಟ್ಟಿರೋದು, ನಾವು ಟ್ರೈ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಅಲ್ಲಮ್ಮ, ಅಲ್ವಾ ಅಲ್ವಾ? ನೋಡೋಣ, ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಆ ಲಡ್ಡುಮ್ಮ, ಆ ಆ ಕಳ ಹೆಂಗೆ ಹೆಂಗೆ ಅಂಬಿಡು. ಆ ಮಾತಾಡ್ಸ್ಬಿಡಿಲ್ರು. ಆ ನ್ಯಾ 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 ಪಾ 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 ಅಂಬಿಡು. ಪಾ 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 ಪಾ. ಹ್ಞೂ
ಫೈನಲ್ಲಾಗಿ ನಾವು ಮನೆ ಬಿಟ್ವಿ. ಬಿಟ್ಟಿದ್ದು ನಾವು ಒಂದು ಗಂಟೆ ಅನಿಸುತ್ತೆ. ಆಟೋ ಬುಕ್ಕೇ ಆಗಿರಲಿಲ್ಲ. ಫೈನಲಾಗಿ ಬಿಟ್ಬಿಟ್ಟು ನಾವು ಹೊರಟ್ವಿ. ನಾವು ಯಾರ್ಯಾರು ಹೋಗಿದ್ದು ಅಂತ ಹೇಳಿದ್ರೆ, ನಾನು, ಪುಟ್ಟಿ, ಪಾಪು, ಪುಟ್ಟಿ ತಂಗಿ ಆ್ಯಂಡ್ ಅವ್ರ ಪಾಪು, ಇಷ್ಟು ಜನ ನಾವು ಹೋಗಿದ್ದು. ಅಲ್ಲಿ ಹೋಗಿದ್ದು ನಾವು ಇದೇ ಡಾಮಿನೋಸ್ಗೆ. ಅಂದರೆ ಲಂಚ್ ಟೈಮಿಂಗ್ಸ್ ಮಾತ್ರ ಅದು ಆಫರ್ ಇರೋದು. ಅಂದರೆ ಟ್ವೆ ಲೆವ್ ಟ್ವೆಲ್ ಟು ತ್ರೀ ಅನಿಸುತ್ತೆ, ಅಷ್ಟೇ ಟೈಮಿಂಗ್ಸಲ್ಲಿ ನಾವು ಹೋಗಬೇಕಾಗಿರೋದು. ಅದಕ್ಕೇ ನಾವು ಅಲ್ಲಿಗೆ ಹೊರಟ್ವಿ. ನಾವು ನಮ್ಮ ಪಾಪುನ ಆಟ ಆಡಿಸ್ಕೊಂಡು ಕೂತಿದ್ವಿ. ಆರ್ಡರ್ ಕೊಟ್ಬಿಟ್ಟು ಬಂದು ಲೇಟ್ ಆಗುತ್ತೆ ಅಲ್ವಾ ಡಾಮಿನೋಸಲ್ಲಿ, ಒಂದು ಟ್ವೆಂಟಿ ಮಿನಿಟ್ಸ್ ಅಂತೂ ಆಗೇ ಆಗುತ್ತೆ. ಅಲ್ಲಿ ತನಕ ಏನು ಮಾಡೋದು ಅಂತ ಫೋನ್ ನೋಡ್ಕೊಂಡು ಫೋಟೋ ತೆಕ್ಕೊಂಡು ಕೂತಿದ್ವಿ. ಫೈನಲ್ಲಾಗಿ ಆರ್ಡರ್ ಬಂತು. ಅದನ್ನು ಬಟ್ ನಾನು ಎಲ್ಲ ಕಾಂಬೋದಲ್ಲೂ ಕೊಡ್ತಾರೆ ಅಂದ್ಕೊಂಡೆ ಚೀಸಿ ಬಾಂಬ್. ನಾವು ಅಮೌಂಟ್ ಅಮೌಂಟ್ ಪೇ ಮಾಡಿದ್ರೆ ಮಾತ್ರ ಕೊಡ್ತಾರೆ. ಬಟ್ ನಾವು ಅದನ್ನು ಪೇ ಮಾಡ್ತೀವಿ ಅಂದರೂ ಮೂರು ಪಿಜ್ಜಾ ಆರ್ಡರ್ ಮಾಡಿದ್ವಿ. ಅದರಲ್ಲಿ ಒಂದೇ ಪಿಜ್ಜಾಗೆ ಮಾತ್ರ ಚೀಸಿ ಬಾಂಬ ಸಮಥಿಂಗ್ ಏನೋ ಕೊಟ್ಟಿದ್ರು ಅದನ್ನು. ಬಟ್ ಚೆನ್ನಾಗಿತ್ತು. ನಾನು ನಮ್ಮ ಪಾಪುಗೂ ತಿನ್ನಿಸ್ತಾ ಇದ್ದೆ. ಅವ್ನು ಸ್ವಲ್ಪ ತಿನ್ನಿಸಿದಷ್ಟೇ, ನನಗೇನು ಜಾಸ್ತಿ ತಿನ್ನಿಸ್ಲಿಲ್ಲ. ಅವ್ನ ರಿಯಾಕ್ಷನ್ ನೋಡಿ ಎಷ್ಟು ಕ್ಯೂಟಾಗಿ ಕೊಡ್ತಾನೆ. ಅದಕ್ಕೇ ಅವನಿಗೆ ಒಂದು ಸ್ವಲ್ಪ ಚೀಸ್ ಥರದ್ದು ಕೊಟ್ಟೆ. ಸ್ವಲ್ಪ ಬ್ರೆಡ್ ಕೊಟ್ಟರು ಅವ್ನ ಕೈಲೇನು ಹಿಡ್ಕೊಳ್ಳಲ್ಲ, ಸುಮ್ಮನೆ ಏನಾರ ಕಿತ್ತಿ ಬಿಸಾಕ್ತಾನೆ ಅಷ್ಟೇ, ಅವ್ನ ಬಾಯಿಗೇನು ಇಟ್ಕೊಳ್ಳಲ್ಲ. ಆ ಈ ಥರದ್ದು ನಾನೇ ಏನಾರ ತಿನ್ಸಿದ್ರೆ ಮಾತ್ರ ಅವ್ನು ತಿನ್ನೋದು, ಇಲ್ಲಾಂದರೆ ಅವ್ನು ಬೇಕು ಅಂದರೆ ಹಾಕೋತಾನೆ ಅಷ್ಟು. ಫೈನಲಾಗಿ ಇದು ವರ್ತಾ ಇಲ್ವಾ ಅಂತ ನಾನು ಫೈನಲಾಗಿ ಹೇಳ್ತೀನಿ. ಬಟ್ ಗೋಲ್ಡನ್ ಕಾರ್ನ್ ಚೆನ್ನಾಗಿತ್ತು. ಅವಳು ಪುಟ್ಟಿ ತೊಗೊಂಡಿದ್ದು ಒಂದು ಆನಿಯನ್ ತೊಗೊಂಡಿದ್ಲು, ಒಂದು ಚೀಸ್ ಬಸ್ ಚೀಸಿ ಸಮಥಿಂಗ್ ಯಾವುದೋ ಕ್ಲಾಸಿಕ್ ಯಾವುದೋ ತೊಗೊಂಡಿದ್ಲು ಅನಿಸುತ್ತೆ ಇನ್ನೊಬ್ಬರು.
ಅವರಿಗೆ ಯಾವುದು ಫಸ್ಟ್ ಟೈಮ್ ಅನಿಸುತ್ತೆ ತಿಂತಿದ್ದು ಪುಟ್ಟಿ ತಂಗಿ, ಅವ್ರಿಗೆ ಜಾಸ್ತಿ ಇಷ್ಟನೇ ಆಗಲಿಲ್ಲ. ಫೈನಲಾಗಿ ನಾವೆಲ್ಲ ತಿಂದಾಯಿತು. ಫೈನಲಾಗಿ ಮುಗಿಸೋಣ ಹೊರಡೋಣ ಅಂತ ಅಂದ್ಬಿಟ್ಟು ಲಾಸ್ಟಲ್ಲಿ ಅದು ಚಾಕ್ಲೇಟ್ ಬಾಂಬ್ ಅಂತ ಬರುತ್ತೆ, ಅದನ್ನು ಅವನು ಕೊಡ್ತಾಯಿದ್ದೆ. ಫುಲ್ ಬಾಯಿಗೆ ಹಾಕೊಳ್ಳೋಕೆ ಟ್ರೈ ಮಾಡ್ತಾಯಿದ್ದೆ. ಸ್ವೀಟ್ ಇತ್ತು, ಅವ್ನಿಗೆ ಅಷ್ಟೊಂದು ಇಷ್ಟ ಆಗಲ್ಲ, ಹಾಟ್ ಚಾಕ್ಲೇಟ್ ಅಲ್ವಾ ಅಂದ್ಬಿಟ್ಟು ಅವ್ನಿಗೆ ಕೊಟ್ಟಿದ್ದೆ ಅಷ್ಟೇ ನಾನು ಅವನಿಗೆ. ಅವ್ನು ಚೆನ್ನಾಗಿ ತಿಂತಾಯಿದ್ದ, ಕೊಡು ಅಂತ ಬೇರೆ ಹೇಳ್ತಾ ಇದ್ದ, ಬಟ್ ನಾನು ಅದು ಜಾಸ್ತಿ ಕೊಡೋಕೆ ಹೋಗಲಿಲ್ಲ. ಫೈನಲಾಗಿ ಜ್ಯೂಸ್ ಕುಡ್ಕೊಂಡು ನಾವು ನಮ್ಮದೆಲ್ಲ ಆಗಿತ್ತು. ಅವಳೇ ಸ್ವಲ್ಪ ಲೇಟ್ ಮಾಡಿದ್ಲು ಪುಟ್ಟಿ, ಅದಕ್ಕೇ ಸ್ವಲ್ಪ ತಿಂದ್ಕೊಂಡು ಕುಡ್ಕೊಂಡು ನಾವು ಹೊರಟ್ವಿ. ನಾವು ಹೊರಟಿದ್ದು ಮೇ ಬಿ ಎರಡು ಗಂಟೆ ಆಗಿತ್ತು ಅನಿಸುತ್ತೆ ಟೈಮಿಂಗ್ಸು.
ಏ ಅಡ್ಡು ಲಡ್ಡು ಫೈನಲಿ ಮುಗಿಸ್ಕೊಂಡ್ ಮನೆಗೆ ಹೋದೆ. ಹೆಂಗಿತ್ತು? ಲಡ್ಡು ಕೊಡ್ಬೋದಾ?
ಏ ಚೆನ್ನಾಗಿರ್ಲಿಲ್ಲ.
ಕರೆಕ್ಟ್.
ಇವಳು ಚೆನ್ನಾಗಿತ್ತು ಲಾಸ್ಟ್ ಒಂದು ಇವಳು ಚೆನ್ನಾಗಿತ್ತು.
ನನ್ ಗೋಲ್ಡ್ ನಾನು ನಂದೇ ಗೋಲ್ಡನ್ ಕಾಲೇ ತಗೊಳ್ಳಿ ಅಂದ್ರೆ ಎಲ್ಲ ಒಂದೊಂದು ವೆರೈಟಿ ಟ್ರೈ ಮಾಡೋಣ ತಗೋಬೇಕಿತ್ತು.
ಚಿಕನ್ ತಗೊಂಬೋದಿತ್ತು ಇವತ್ ಮಂಡೆ. ಪಾಪ ಹೆಂಗಿತ್ತು? ಚೆನ್ನಾಗಿತ್ತಾ?
ಸೂಪರ್ ಅನ್ನ.
ಸೂಪರ್ ಅನ್ನು ಹೆಂಗಿತ್ತು?
ಹೆಂಗಿತ್ತು?
ಸೂಪರ್ ಅನ್ನು ತೋರ್ಸು ತೋರ್ಸು.
ತೋರ್ಸು.
ಅನ್ ಸ್ಮೈಲಲ್ಲೇ ಹೇಳ್ತಾನೆ.
ಅವನಿಗೆ ನಾಚಿಕೆ
ಅದಕ್ಕೆ ಕೊಕ್ಕೋ ಕೋಲಾನೇ ಹೊಟ್ಟೆ ತುಂಬ.
ಪಾಪ, ವೇಸ್ಟ್ ಮಾಡ್ಲಿಲ್ಲಲ್ಲ ಮೊನ್ನೆ.
ಫೈನಲಾಗಿ ನಾವು ಅಲ್ಲಿಂದ ತಿನ್ಕೊಂಡು ಮನೆಗೆ ಹೊರಟ್ವಿ. ಅವಳು ಫ್ಲೇವರ್ ಒಂದು ಬೇರೆ ತೊಗೋಬೇಕಿತ್ತು ಅಂತಿದ್ಲು, it's okay.
Laddu ಏನ್ ಮಾಡ್ತಿದ್ದೀರಾ? ಆಹಾ, ಏನ್ ಮಾಡ್ತಿದ್ಯಾ ನಿನ್ನ? ಆ? ಊಟ ಮಾಡ್ತಿದ್ಯಾ? ಅಕ್ಷರ ನನ್ನ ಮಗ ಫುಲ್ ಊಟ ಖಾಲಿ ಅಲ್ಲಪ್ಪ. ಏ
ನಾವು ಮನೆಗೆ ಬಂದು ನೈಟ್ ಸಂಜೆ ಅವ್ರಿಗೆ ಚಿತ್ರಾನ್ನ ಬೇಕು ಅಂದರು, ಚಿತ್ರಾನ್ನ ಮಾಡಿದ್ದೆ.
ತಟ್ಟೆನೇ ಬಾಯಿಗೆ ಹಾಕೊಳಕ್ ಹೋಗ್ಬೇಡ.
ಅವಾಗ ಅವ್ರ ತಟ್ಟೆ ಸುಮ್ಮನೆ ಅವನ ಕೈಲಿ ಕೊಟ್ಟಿದ್ರು. ಎಷ್ಟು ಕ್ಯೂಟಾಗಿ ರಿಯಾಕ್ಷನ್ ಕೊಟ್ಟಿದ್ದ ಅಂತ ಹೇಳಿದ್ರೆ, ಸುಮ್ಮನೆ ಹಿಡ್ಕೊಂಡು ತಟ್ಟೆ ಒಡೆಯೋದು, ತಟ್ಟೆ ಮಾಡೋದು, ತಟ್ಟೆ ಎತ್ತಿ ಬಾಯಿಗೆ ಹಾಕೊಳ್ಳೋದು.
ಈ ಕಡೆ ಮಗ್ನೆ ಹೋಯ್.
ಅಮ್ಮ ಏನೋ ಕೊಟ್ಬಿಟ್ಟಿದ್ದಾಳೆ ಅನ್ನೋ ಖುಷಿ ಅವನಿಗೆ. ಎಷ್ಟು ಖುಷಿ ಪಡ್ತಾ ಇದ್ದ ಅಂತಂದರೆ, ಈ ಕ್ಲಿಪ್ಪಿಂಗ್ಸ್ ನಾನು ಇದಕ್ಕೆ ಆ್ಯಡ್ ಆ್ಯಡ್ ಮಾಡ್ತಿದ್ದೆ. ಇನ್ನೊಂದು ವ್ಲಾಗಿಗೆ ಬೇರೆ ಇನ್ನೂ ಒಂದಷ್ಟು ಕ್ಲಿಪ್ಪಿಂಗ್ಸ್, ಕ್ಯೂಟ್ ಕ್ಯೂಟ್ ಕ್ಲಿಪ್ಪಿಂಗ್ಸ್ ಇದೆ.
ಇಲ್ವಾ ಖಾಲಿನಾ
ಯಾವುದಾದ್ರು ನೆಕ್ಸ್ಟ್ ವ್ಲಾಗಲ್ಲಿ ಅದೇ ಒಂದು ವ್ಲಾಗ್ ಮಾಡಿ ಹಾಕ್ತೀನಿ ನಾನು. ಇವಾಗ ಇದಂತೂ ಎಷ್ಟು ತೀಟೆ ಮಾಡೋದು ಕಲ್ತಿದ್ದಾನೆ ಅಂದರೆ, ಇವಾಗ ಕೂರೋದು ಕಲ್ತಿದ್ದಾನೆ. ಈ ತಿಂಗಳು ತುಂಬ ಸ್ಪೆಷಲು, ಅದನ್ನೇ ನಾನು ಬೇರೆ ವ್ಲಾಗ್ ಮಾಡಿ ಹಾಕ್ತೀನಿ. ಈ ತಿಂಗಳದು ಏಯ್ಟ್ ಮಂತ್ಸ್ ಕಂಪ್ಲೀಟ್ ಆಯ್ತು ಅವನಿಗೆ.
ಲಡ್ಡುಮಾ?
ಆ ವ್ಲಾಗು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಇಲ್ಲಿವರೆಗೂ ನೋಡಿದ್ದಕ್ಕೆ thank you for watching.
ಖುಷಿಯೋ ಖುಷಿ ಅವನಿಗೆ.
Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.